ನಮಸ್ಕಾರ ಸ್ನೇಹಿತರೆ, ಐಪಿಎಲ್ 2025ರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ನಡುವಣ ಅತಿ ರೋಚಕ ಹಾಗೂ ತೀವ್ರ ಸೆಣಸಾಟದ ಪಂದ್ಯಕ್ಕೆ ಸಾಕ್ಷಿಯಾದದನ್ನು ನಾವು ಇಂದು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಆ ಪಂದ್ಯದಲ್ಲಿನ ಅಶುತೋಷ್ ಶರ್ಮಾ ಹಾಗೂ ವಿಪ್ರಜ್ ನಿಗಮ್ನ ಹೀರೋಯಿಕ್ ಹೋರಾಟದ ಬಗ್ಗೆ ಮಾತಾಡೋಣ. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ಜೋಡಿಗಳು ಭರ್ಜರಿ ಆರಂಭ ನೀಡಿದವು. ಮಿಚೆಲ್ ಮಾರ್ಷ್ ಹಾಗೂ ಪೂರನ್ 42 ಎಸೆತಗಳಲ್ಲಿ 87 ರನ್ಗಳ ಆಕರ್ಷಕ ಜೊತೆಯಾಟ ನೀಡಿದರು. ಮಿಚೆಲ್ ಮಾರ್ಷ್ ಆರು ಬೌಂಡರಿ, ಆರು ಸಿಕ್ಸರ್ಗಳೊಂದಿಗೆ 72 ರನ್ ಬಾರಿಸಿ ಅಬ್ಬರಿಸಿದರು. ಪೂರನ್ ಆರು ಬೌಂಡರಿ, ಏಳು ಸಿಕ್ಸರ್ಗಳ ಸಹಾಯದಿಂದ 75 ರನ್ ಬಾರಿಸಿ ಡೆಲ್ಲಿ ಬೌಲರ್ಗಳನ್ನು ತೀವ್ರವಾಗಿ ಕಾಡಿದರು. ಒಂದು ಹಂತದಲ್ಲಿ 240 ರನ್ಗಳನ್ನು ತಲುಪಬಹುದಾದ ಲಕ್ನೋ ತಂಡಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಬೌಲರ್ಗಳು ತೀವ್ರ ಪೆಟ್ಟು ನೀಡಿದರು. ಮಿಚೆಲ್ ಸ್ಟಾರ್ಕ್ ಮೂರು ವಿಕೆಟ್, ಕುಲ್ದೀಪ್ ಯಾದವ್ ಎರಡು ವಿಕೆಟ್ ಕಬಳಿಸಿ ಲಕ್ನೋ ತಂಡವನ್ನು 209 ರನ್ಗಳ ಕಾದು ಹಿಡಿದರು. 209 ರನ್ಗಳ ಗುರಿ ಬೆನ್ನಟ್ಟಿದ ಡೆಲ್ಲಿ ತಂಡಕ್ಕೆ ಆರಂಭದಲ್ಲೇ ಆಘಾತ ಕಾದಿತ್ತು. ಶರ್ದೂಲ್ ಠಾಕೂರ್ ಮೊದಲ ಓವರ್ನಲ್ಲಿ ಜೇಕ್ ಫ್ರೇಸರ್ ಮೆಕ್ಗುರ್ಕ್ ಹಾಗೂ ಅಭಿಷೇಕ್ ಪೊರೆಲ್ ಅವರನ್ನು ಔಟ್ ಮಾಡಿ ಡೆಲ್ಲಿ ತಂಡವನ್ನು ಸಂಕಷ್ಟಕ್ಕೆ ತಳ್ಳಿದರು. ಪವರ್ ಪ್ಲೇ ಮುಗಿಯುವ ವೇಳೆಗೆ ಡೆಲ್ಲಿ 58 ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ತೀವ್ರ ಒತ್ತಡದಲ್ಲಿತ್ತು. ತೀರಾ ಸಂಕಷ್ಟದಲ್ಲಿದ್ದಾಗ ಯುವ ಆಟಗಾರರು ಆಶುತೋಷ್ ಶರ್ಮಾ ಹಾಗೂ ವಿಪ್ರಜ್ ನಿಗಮ್ ಹೋರಾಟಕ್ಕೆ ಕಣಕ್ಕಿಳಿದರು. ಏಳನೇ ವಿಕೆಟ್ಗೆ ಈ ಜೋಡಿ 22 ಎಸೆತಗಳಲ್ಲಿ 55 ರನ್ಗಳನ್ನು ಬಾರಿಸಿ ಪಂದ್ಯವನ್ನು ತಿರುಗಿಸಿದರು. ವಿಪ್ರಜ್ ನಿಗಮ್ ಐದು ಬೌಂಡರಿ, ಎರಡು ಸಿಕ್ಸರ್ಗಳೊಂದಿಗೆ 39 ರನ್ ಬಾರಿಸಿ ಔಟ್ ಆದರೂ ತಂಡವನ್ನು ಗೆಲುವಿನ ದಾರಿಗೆ ತಂದು ಹಾಕಿದರು. ಕೊನೆಯವರೆಗೂ ಹೋರಾಡಿದ ಆಶುತೋಷ್ ಶರ್ಮಾ ಡೆಲ್ಲಿ ತಂಡಕ್ಕೆ ಅದ್ಭುತ ಗೆಲುವು ತಂದುಕೊಟ್ಟರು. ಅವರು 31 ಎಸೆತಗಳಲ್ಲಿ ಐದು ಬೌಂಡರಿ, ಐದು ಸಿಕ್ಸರ್ಗಳೊಂದಿಗೆ 66 ರನ್ ಬಾರಿಸಿ ಡೆಲ್ಲಿ ತಂಡಕ್ಕೆ ಐಪಿಎಲ್ 2025ರಲ್ಲಿ ಮೊದಲ ಜಯವನ್ನು ನೀಡಿದರು. ಈ ಅಮೋಘ ಪ್ರದರ್ಶನಕ್ಕಾಗಿ ಪಂದ್ಯದ ಶ್ರೇಷ್ಠ ಪ್ರಶಸ್ತಿ ಸಹ ಗೆದ್ದರು. ಪಂದ್ಯದ ಅಂತಿಮ ಕ್ಷಣಗಳು ಅಭಿಮಾನಿಗಳಿಗೆ ನಿಜಕ್ಕೂ ಮೆಚ್ಚುಗೆಗೆ ಪಾತ್ರವಾದವು. ಆಶುತೋಷ್ ಶರ್ಮಾ ತಮ್ಮ ಫಿನಿಶಿಂಗ್ ಕೌಶಲ್ಯದಿಂದ ಎಲ್ಲರನ್ನೂ ಅದ್ಭುತವಾಗಿ ಅಚ್ಚರಿಗೊಳಿಸಿದರು. ಈ ರೋಚಕ ಪಂದ್ಯ ನಿಮಗೆ ಹೇಗನಿಸಿತು? ಡೆಲ್ಲಿ ಕ್ಯಾಪಿಟಲ್ಸ್ನ ಪಂದ್ಯ ತಿರುಚಿದ ಕ್ಷಣಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅಚ್ಚರಿ ಹುಟ್ಟಿಸುವ ಐಪಿಎಲ್ ಪಂದ್ಯದ ವಿಶ್ಲೇಷಣೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ.